ತೋಪಣ್ಣ ಅಂದ್ಬಿಟ್ಟು ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ವೇಮಗಲ್ ಹೋಬಳಿ. ನಮ್ಮ ಮಂಚಂಡಳ್ಳಿ ಅಂದರೆ ಅದು ಒಂದು ಎಂಬತ್ತು ಮನೆ ಇರೋ ಒಂದು ಸಣ್ಣ ಹಳ್ಳಿ ಅದು. ಅದರಲ್ಲಿ ನಮ್ಮನ್ನು ಗುರುತಿಸಿದರೋದೇ ಇಲ್ಲ. ಯಾಕಂದರೆ ನಾವು ತೋಪಣ್ಣ ಅಂದರೆ ಯಾವನೋ ಬಿಡು ಅನ್ಕೋತಾ ಇದ್ರು. ಈಗ ಪ್ರಶಸ್ತಿ ಬಂದ ಮೇಲೆ ನಮ್ಮನ್ನು ತೋಪಣ್ಣ ಅಂದರೆ ಓ ಇಂಥವರೇ ಅಂದ್ಬಿಟ್ಟು ಎಷ್ಟೋ ಜನಕ್ಕೆ ನಾನು ಗುರುತಿಸ್ಕೊಂಡಿದ್ದೀನಿ. ನಮ್ಮೂರಲ್ಲೆಲ್ಲ ಕೂಡ ತೋಪಣ್ಣ ತೋಪಣ್ಣ ಅಂದ್ಬಿಟ್ಟು ನಮ್ಮನ್ನು ಹೆಸರು ನಮ್ಮ ಅಜ್ಜಿಯವರು ಇಟ್ಟಿದ್ದು ಹೆಸರು ಬಿಡಿ, ಇದೆಲ್ಲಿಲ್ಲ ಆ ಹೆಸರು. ನಾನು ನಮ್ಮ ಮಾವವರು ಜಂಗಮಕೋಟೆಯಲ್ಲಿದ್ದರು, ನಮ್ಮ ತಾಯಿಯವರಣ್ಣ ಅವರು ನಮ್ಮ ಕುಂಬಾರ ಇದು ಇರೋದ್ರಿಂದ ನಮ್ಮ ವೃತ್ತಿ ಮಣ್ಣು, ಬಂಕ್ ಮಣ್ಣು, ಜೇಡಿ ಮಣ್ಣು ಯಾವ ಥರ ತುಳಿಬೇಕು, ಯಾವ ಥರ ಹದ ಮಾಡಬೇಕು ಅನ್ನೋದು ನಮಗೆಲ್ಲ ಚೆನ್ನಾಗಿ ಗೊತ್ತಿತ್ತು. ಅದರಿಂದ ನಮ್ಮ ಮಾವರು ಜೇಡಿ ಮಣ್ಣಿಂದ ಒಂದು ಬೊಂಬೆ ಮಾಡೋದು, ಅದಕ್ಕೆ ಪೇಪರು, ಹುಣಸೆ ಪೇಸ್ಟು ಹಾಕಿ ಅದಕ್ಕೆಲ್ಲ ಇದು ಮಾಡಿ ಒಂದು ಮುಖವಾಡ ತೆಗಿಯೋದು. ಆ ಮುಖವಾಡಕ್ಕೆ ಬಣ್ಣ ಹಚ್ಬಿಟ್ಟು ನಾವೆಲ್ಲ ಕುಣಿಯೋಕೆ ಕಳಿಸೋರು. ಒಂದು ನವಿಲು ಮಾಡೋದು, ಒಂದು ಎತ್ತು, ಒಂದು ಮಹಿಷಿ, ಒಂದು ಗಾರುಡಿ ಗೊಂಬೆ, ಒಂದು ಕೀಲು ಕುದುರೆ, ಇವೆಲ್ಲ ಮಾಡಿ ಒಬ್ಬೊಬ್ಬರನ್ನೇ ಇದು ಮಾಡಿ ಇಂಪ್ರೂವ್ ಮಾಡಿದ್ರು. ಅದರಲ್ಲಿ ನಾನು ಒಬ್ಬ, ನಮ್ಮ ಮಾವರು ಇದರಲ್ಲಿ ನಾನು ಹುಟ್ಟಿ ಬೆಳೆದು ಅಲ್ಲಿ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ಆಮೇಲೆ ನಮ್ಮದು ಮಂಚಂಡಳ್ಳಿಗೆ ಬಂದೆ. ನಮ್ಮದೊಂದು ಅರ್ಧ ಎಕರೆ ಜಮೀನು, ನಮಗೆ ಊಟಕ್ಕೆ ಬರ ಇರೋದ್ರಿಂದ ಜಂಗಮಕೋಟೆಯಲ್ಲೇ ಹುಟ್ಟಿ ಬೆಳೆದಿದ್ದು. ಒಂದು ಮೂವತ್ತು ನಲ್ವತ್ತು ವರ್ಷ ಅಲ್ಲೇ ಇದ್ದೆ. ಆಮೇಲೆ ಅವರು ಮಾಡ್ತಾಯಿದ್ದ ಒಂದು ವೃತ್ತಿನೇ ನಾವು ಮಾಡಿಕೊಂಡು ಬಂದು ಇಲ್ಲಿ ಸುಮಾರು ಒಂದು ಮೂವತ್ತು ಜನ ಹುಡುಗರಿಗೆ ನಾನು ಇಂಪ್ರೂವ್ ಮಾಡಿದೆ. ನನ್ನ ಟೀಮಲ್ಲಿ ಒಂದು ಇಬ್ಬರು ಮೂವರು ಟೀಮ್ ಇಟ್ಕೊಂಡಿದ್ದಾರೆ ನಮ್ಮ ಥರನೇ, ಅವರು ಹೋಗ್ತಾರೆ ಪ್ರೋಗ್ರಾಮ್ಗೆ. ಈ ಥರ ಮಾಡ್ಕೊಂಡು ಮುಂದುವರ್ಸ್ಕೊಂಬಂದಿದ್ವಿ. ಮ ಮುಂದೆ ನಾನು ಮೈಸೂರು ದಸರಾ ಒಂದು ಏಳೆಂಟು ಪ್ರೋಗ್ರಾಮ್ ಮಾಡಿದ್ದೀನಿ. ಡೆಲ್ಲಿಯಲ್ಲಿ ಆಹಾರ ಮೇಳ ಅಂದ್ಬಿಟ್ಟು ಮಾಡಿದ್ದೀನಿ. ಹಂಪೆ ಉತ್ಸವ ಅಂದ್ಬಿಟ್ಟು ಗೋರಿ ಚನ್ನಬಸಪ್ಪ ಅವರು ಅಧ್ಯಕ್ಷರಾಗಿದ್ದಾಗ ಅವರು ಹಂಪೆ ಉತ್ಸವದಲ್ಲಿ ಮಾಡಿದ್ದೀವಿ. ಆಮೇಲೆ ಮೈಸೂರು ದಸರಾ ಒಂದು ಏಳೆಂಟು ಪ್ರೋಗ್ರಾಮ್ ಮಾಡಿದ ಮೇಲೆ ನಮಗೆ ಕನ್ನಡ ಸಾಂಸ್ಕೃತಿಕ ಇಲಾಖೆಯವರು ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗೆ ಇದು ಮಾಡಿದ್ದಾರೆ. ಆಮೇಲೆ ಮೊನ್ನೆ ತಾನೇ ಲೋಕಸಿರಿ ತೊಂಬತ್ತೇಳನೇದು ಅಂದ್ಬಿಟ್ಟು ಬೀದರ್ ಇದರಲ್ಲಿ ಕೊಟ್ಟರು, ರಾಮನಗರದಲ್ಲಿ. ಬೀದರಲ್ಲಿ ಇದ್ಕೊಂಡು ಜಾನಪದ ಯಕ್ಷಗಾನ ಅಕಾಡೆಮಿ ಅಂದ್ಬಿಟ್ಟು ಅಲ್ಲಿ ಪ್ರಶಸ್ತಿ ಕೊಟ್ಟರು. ಅದನ್ನು ನೋಡಿ ನಮ್ಮ ಚಿಂತಾಮಣಿಯಲ್ಲಿ ಶಿವಪ್ರಸಾದ್ ಅಂದ್ಬಿಟ್ಟು ಅವ್ರ ಅಧ್ಯಕ್ಷರು ಈಗ ಬೆಂಗಳೂರಲ್ಲಿ, ಅವರು ನನ್ನನ್ನು ಗುರುತಿಸ್ಕೊಂಡು ಮುಂದುವರಿಸಿ ಇದ್ದಾರೆ ನಮ್ಮನ್ನು. ಈ ನನಗೆ ಸಿದ್ದರಾಮಯ್ಯ ಸಾರ್ ಅವರು ನಮ್ಮನ್ನು ಎಷ್ಟೋ ಒಂದು ಇದು ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರ ಸರ್ಕಾರಕ್ಕೆ ಅವ್ರಿಗೆ ನನಗೆ ನಮ್ ನಮಸ್ಕಾರಗಳು ಹೇಳ್ತಾ ಇದ್ದೀನಿ.
ಸರ್ ನಮಸ್ಕಾರ, ನನ್ನ ಹೆಸರು ರವಿಚಂದ್ರನ್ ಅಂತ. ಆ, ನಾನು ತೋಪಣ್ಣ ಅವರ ಮಗ. ಆ, ಇವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ನನಗೆ ನಮ್ಮ ತಂದೆಯವರ ಐದು the I- ಆ, ಐದು ದಶಕಗಳ ಅವರ ಆ, ಕಲಾ ಪರಿಶ್ರಮವನ್ನು, ಅವರ ಜಾನಪದ ಕಲಾ ಸೇವೆಯನ್ನು ಗುರುತಿಸಿ ಘನ ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರು ನಮ್ಮ ತಂದೆಯವರ ಕಲಾ ಸೇವೆಯನ್ನು ಗುರುತಿಸಿ ಅವರು ಆ, ನಮ್ಮ ತಂದೆಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಅವ್ರಿಗೆ ಆ, ಕೊಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ. ಏ- ಯಾಕಂದರೆ ಅವರು ಅವ್ರ ಕಷ್ಟ ದಿನಗಳನ್ನ ನಾನು ನೋಡಿ ಬೆಳೆದಿದ್ದೀನಿ. ಅವರ ಜಾನಪದ ಕಲೆ ನೃತ್ಯನ ಐವತ್ತು ವರ್ಷಗಳಿಂದನೂ ನಡ್ಸ್ಕೊಂಡು ಬರ್ತಿದ್ದಾರೆ. ನಾನು ಚಿಕ್ಕಂದಿನಿಂದನೂ ನನಗೂ ಹೇಳ್ಕೊಟ್ಟು ನನ್ನಂಥ ಎಷ್ಟೋ ಜನ ಯುವ ಯುವ ಕಲಾವಿದರನ್ನು ಅವರು ಸೃಷ್ಟಿ ಮಾಡಿ ಅವ್ರದ್ದೇ ಆದ ತಂಡ ರೂಪ್ ರೂಪ್ಕೊಳ್ಳೋಕ್ಕೆ, ಅವ್ರದ್ದೇ ಆದ ಜೀವನ ರೂಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡೋಕ್ಕೆ ನಮ್ಮ ತಂದೆಯವರು ಅವ್- ಅವ್ರಿಗೂ ಕಲಿಸ್ಕೊಟ್ಟು ಅವರ ಜೀವನ ರೂಪಿಸಿದ್ದಾರೆ. ಹಾಗಾಗಿ ಆ, ನನಗೆ ಇವತ್ತು ನಮ್ಮ ತಂದೆಯವರ ಬಗ್ಗೆ ತುಂಬ ಹೆಮ್ಮೆ ಆಗ್ತಿದೆ. ಅವರ ಮಗನಾಗಿ ನಾನು ಇವತ್ತು ಆ, ಇಲ್ಲಿ ಇವತ್ತು ಈ ಖುಷಿನ ಹಂಚ್ಕೊಳ್ಳೋದಕ್ಕೆ ನನಗೆ ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಹ್ಮ್, ಹಾಗೆ ಆ, ಸ- ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಆ, ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಆ, ಎಲ್ಲ ಆ, ಅಧಿಕಾರಿ ವರ್ಗದವರು ಆ, ಮತ್ತು ಆ, ಸಲಹಾ ಸಮಿತಿ ಆ, ಅರವತ್ತೈದು ಜನ ಸಲಹಾ ಸಮಿತಿಯವರು ಎಲ್ಲರೂ ಕನ್ನಡ ರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಐದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಕ್ಕೆ ನಮ್ಮ ತಂದೆಯವರನ್ನು ಆಯ್ಕೆ ಮಾಡಿ ನಮ್ಮ ಒಂದು ಆ, ಕುಗ್ರಾಮ, ಆ, ನಮ್ಮ ಚಿಕ್ಕ ಆ, ಕು- ಕುಗ್ರಾಮದಲ್ಲಿ ಎಲೆಮರೆಕಾಯಿ ಅಂತ ನಮ್ಮ ತಂದೆಯವ್ರನ್ನ ಗುರುತಿಸಿ ಈ ಪ್ರಶಸ್ತಿಗೆ ಆ, ಆಯ್ಕೆ ಮಾಡಿ ಇನ್ನಷ್ಟು ಕಲಾ ಸೇವೆಯನ್ನು ಮುಂದುವರ್ಸ್ಕೊಳ್ಳೋಕೆ ಸ ಆ, ಅನುವು ಮಾಡಿಕೊಟ್ಟಿದ್ದಕ್ಕೆ ಸರ್ಕಾರಕ್ಕೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೇನೆ.